ಒಂದು ನಿಮಿಷ ಹಂಗೇರಿ ಹಂಗಾರೆ ಹಂಗೇರಿ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ನಮಸ್ಕಾರ ಇವತ್ತು ನಮ್ಮ ರಾಮ್ ಅವ್ರ ರಾಥೋಡ್ ಅವರಿಗೆ ಫಿಶ್ನೆಸ್ ಎಂಟರ್ ಪ್ರನರ್ಶಿಪ್ಪಲ್ಲಿ ಡಾಕ್ಟರೇಟ್ ಅವಾರ್ಡ್ ನಮ್ಮ ಮದರ್ ತ್ರೇಸಾ ಯೂನಿವರ್ಸಿಟಿಯಿಂದ ಹಾಗೆ ಕೊಟ್ಟಿದ್ದೀವಿ ಅವರು ನಾಲ್ಕು ಸತಿ ಗೋಲ್ಡ್ ಮೆಡ್ಲಿಷ್ಟು ಒಂದು ಸತಿ ಸಿಲ್ವರ್ ಮೆಡ್ಲಿಷ್ಟು ಸುಮಾರು ಬಡ ಜನರಿಗೆ ದಾರಿದೀಪವಾಗಿ ಆಶಾದೀಪವಾಗಿ ಇವತ್ತು ಬೆಳಗಿದ್ದಾರೆ ಇವತ್ತು ನಮ್ಮ ಸೆನೆಟ್ ಮೆಂಬರ್ಸು ಮತ್ತು ನಮ್ಮ ವೈಸ್ ಚಾನ್ಸಲರ್ಸು ಮತ್ತು ನಮ್ಮ ಎಲ್ಲರ ಹಿರಿಯರ ಸಮ್ಮುಖದಲ್ಲಿ ಅವ್ರಿಗೆ ಇವತ್ತು ಈ ಅವಾರ್ಡನ್ನ ನಮ್ಮ ವೈಸ್ ಚಾನ್ಸಲರ್ ಅಂತ ವಿಜಯ ಸುರಸಿಯವರು ಇದ್ದಾರೆ ದೇವರು ಅವ್ರು ಒಳ್ಳೇದು ಮಾಡಲಿ ಹೀಗಾಗಿ ಈ ಅವಾರ್ಡ್ ಮುಖೇನ ಇವತ್ತೇನು ತಗೊಂಡಿದ್ದಾರೆ ಅವರು ಇವತ್ತು ಅವ್ರ ಲೈಫ್ ಎಂಡ್ ಆಗಲ್ಲ ಇವತ್ತೇ ಅವ್ರ ಲೈಫು ಸ್ಟಾರ್ಟ್ ಆಗ್ತದೆ ಎಷ್ಟು ಥ್ಯಾಂಕ್ ಯು ಸರ್ ಇನ್ನೇ ಇನ್ನು ಮುಂದೆನೇ ಅವರು ಹೆಜ್ಜೆಗಳು ದೊಡ್ಡ ಏನು ಹೇಳೋದು ಒಂದು ಜವಾಬ್ದಾರಿಯಿಂದ ಇಡಬೇಕು ಅಂತ ನಾನು ಕೇಳ್ಕೊತೀನಿ ಯಾಕಂದರೆ ಡಾ ಇದೀನ ಕೈಗಿನ ಕಾಲದಲ್ಲಿ ಈ ಡಾಕ್ಟರೇಟ್ ಅವಾರ್ಡ್ ಅನ್ನೋದು ಪೋಲಿಯೋ ಅಂತ ಏನು ಕೆಲವರೆಲ್ಲ ಹೇಳ್ಕೊಳ್ತಾರೆ ಅವೆಲ್ಲ ಏನು ಮಾತಾಡ್ಕೊಳ್ತಾರೆ ಎಲ್ಲ ಭರಮೇ ಯಾರು ಉಗಂಬಿಡಿ ಪ್ರೈಮ್ ಮಿನಿಸ್ಟರ್ ನೀತಿ ಆಗಲಿ ಸೊಸೈಟಿ ಆ್ಯಕ್ಟಲ್ಲಿ ಯು ಜಿ ಸಿ ಗ್ರ್ಯಾಂಡ್ಸ್ ಆ್ಯಕ್ಟಲ್ಲಿ ಮತ್ತು ಯೂನಿವರ್ಸಿಟಿ ಆ್ಯಕ್ಟಲ್ಲಿ ಮತ್ತು ಟ್ರಸ್ಟ್ ಆ್ಯಕ್ಟಲ್ಲಿ ಸುಮಾರು ಕಡೆ ಅವಾರ್ಡ್ಸ್ ಹೆಂಗೆ ಅನ್ನೋದು ಆ ಕ್ಲಾಸ್ ಇದೆ ಅದೇ ಥರದಲ್ಲಿ ನಾವು ಅಫಿಲಿಯೇಷನ್ನು ಆಸ್ಟ್ರೇಲಿಯಿಂದ ತಗೊಂಬಂದಿದ್ದೀವಿ ಯಾರು ಯಾವುದಕ್ಕೆ ಹೆದರ್ಬಿಡಿ ನಾವೆಲ್ಲ ಪ್ರೈವೇಟಲ್ಲೇ ಓದಿ ಪ್ರೈವೇಟಲ್ಲೇ ಕೆಲಸ ಮಾಡಿ ಪ್ರೈವೇಟಲ್ಲಿ ಇವತ್ತು ಜೀವನ ಮಾಡ್ಕೊತಾ ಇದ್ದೀವಿ ನಾವೆಲ್ಲ ಯಾರು ಗೌರ್ಮೆಂಟ್ ಅಲ್ಲ ನಾವು ಯಾರಿಗೂ ಸರ್ವೆಂಟು ಅಲ್ಲ ವಿ ಆರ್ ಆಫ್ ಇಂಡಿಯಾ ನಮಗೆ ಹೆಂಗೆ ಸಿಟಿಜನ್ಸ್ ಆಗಿ ಒಂದು ಅಫಿಲಿಯೇಷನ್ ಇದೆಯೋ ಅದೇ ಥರದಲ್ಲಿ ಈ ಯೂನಿವರ್ಸಿಟಿ ಕೂಡ ಒಂದು ಅಫಿಲಿಯೇಷನ್ ಮಾತ್ರ ಇರ್ತದೆ ಅನ್ನೋದನ್ನ ಈ ಸಮಿತಿಯಲ್ಲಿ ಹೇಳ್ಕೊತೀವಿ ಯಾಕೆಂದರೆ ಬರ್ತಾ ಬರ್ತಾ ಡಾಕ್ಟರೇಟ್ ಅನ್ನೋದನ್ನು ಎಲ್ಲರೂ ಪೋಲಿ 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 ಅಂತ ಹೇಳ್ಕೊಂಡು ತಪ್ಪು ಮಾಡ್ತವ್ರೆ ಅದು ಇರಬಾರ್ದು ಇವತ್ತು ನಾವೇನು ಕೊಟ್ಟಿದ್ದೀವಿ ಇದು ನಮ್ಮ ಅಫಿಲಿಯೇಷನ್ ಬಂದು ಆಸ್ಟ್ರೇಲಿಯಾದಿಂದ ತಗೊಂಬಂದಿರೋದು ಯಾರು ಯಾರು ನಮ್ಮನ್ನು ಇರೋ ಯಾರು ಯಾವುದಕ್ಕೆದರಬೇಡಿ ನೀವು ಧಾರಾಳವಾಗಿ ತಗೊಬೋದು ಬಟ್ ಇಟ್ ಶುಡ್ ಬಿ ಡೌಟೆಡ್ ದ್ಯಾಟ್ ಅದು ರಿಜಿಸ್ಟ್ರೇಷನ್ ಇಂಟರ್ನ್ಯಾಷನಲ್ ರಿಜಿಸ್ಟ್ರೇಷನ್ ಆಗಿದೆಯಾ ಆ ನಂಬರ್ಸ್ ಕರೆಕ್ಟ್ ಆಗಿದೆಯಾ ಅವ್ರು ಕೊಡ್ತಾ ಇರೋದು ಕರೆಕ್ಟಾಗಿದೆಯಾ ಅನ್ನೋದನ್ನು ಪ್ರತ್ಯೇಕವಾಗಿ ನೋಡಿಕೊಂಡು ಇಂಥ ಅವಾರ್ಡ್ಸಿಂದ ಸ್ವೀಕಾರ ಮಾಡಬೇಕು ನಮ್ಮ ಅಪ್ಲಿಕೇಶನ್ನು ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಇರ್ತದೆ ಅಂತ ಈ ಸಮಯದಲ್ಲಿ ಹೇಳ್ಕೊಡೋಕ್ಕೆ ಇಚ್ಛೆ ಪಡ್ತೀನಿ ಇವತ್ತು ರಾಮ್ ರಾಥೋಡ್ ಅವರು ಅವರು ಮಾತ್ರ ಅಲ್ಲ ಅವ್ರ ಫ್ರೆಂಡ್ಸು ಕೂಡ ಎಲ್ಲರೂ ಬಂದಿದ್ದಾರೆ ದೇವರು ಎಲ್ಲರೂ ಅವ್ರು ಒಳ್ಳೆಯ ಎಲ್ಲರಿಗೂ ಒಳ್ಳೆಯದು ಮಾಡಲಿ ಇವತ್ತು ಅವ್ರ ಜೀವನ ಮತ್ತು ಅನ್ಯ ಅತ್ಯುನ್ನತವಾಗಿ ಮೇಲೆ ಬಂದು ಅತ್ಯುನ್ನತವಾಗಿ ಇನ್ನೂ ಈ ಸಮಾಜದಲ್ಲಿ ಬೆಳಗಲಿ ಅಂತ ಅವ್ರಿಗೆ ಹಾರೈಸ್ತೀನಿ ಬೆಸ್ಟ್ ಆಫ್ ಲುಕ್ ಸರ್ ಥ್ಯಾಂಕ್ ಯು ಸರ್ ನಮಸ್ಕಾರ ಮತ್ತು ಮದರ್ ತೇರೇಸ್ ಅವರ ಆಶೀರ್ವಾದದಲ್ಲಿ ಹಾಗೂ ಶ್ರೀ ಸಾಯಿಬಾಬಾವ ಅವರ ಆಶೀರ್ವಾದದಿಂದ ಈ ಅವಾರ್ಡ್ ಸಿಕ್ಕಿರೋದಕ್ಕಾಗಿ ತುಂಬ ಆಗಿದ್ದೇನೆ ಹಾಗೂ ಇದು ಅವಾರ್ಡ್ ಕೇವಲ ನನಗಲ್ಲದೆ ನನ್ನ ಇಡೀ ಟೀಮಿಗೆ ಇಲ್ಲಿರುವಂಥ ಇಬ್ಬರೀ ಬನ್ನಿ ಇಡೀ ಟೀಮಿಗೆ ಸಲ್ಲಬೇಕು ಹಾಗೂ ನಾನು ಇಲ್ಲಿ ಬರಲಿಕ್ಕೆ ಸಹಾಯ ಮಾಡಿದ ಪ್ರತಿಯೊಬ್ಬರಿಗೂ ಕೂಡ ಈ ಅವಾರ್ಡನ್ನು ಡೆಡಿಕೇಟ್ ಮಾಡ್ತೇನೆ ಹಾಗೂ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚೆಚ್ಚು ಸಮಾಜಮುಖಿ ಕೆಲಸಗಳನ್ನು ಮಾಡಿ ಮಾಡಲಿಕ್ಕೆ ಆಶೀರ್ವಾದ ಮಾಡಿ ಎಲ್ಲರೂ ಕೂಡ ಹಾಗೂ ದೇವರಲ್ಲಿ ಪ್ರಾರ್ಥಿಸಿಕೊಳ್ಳಿ ಇನ್ನೂ ಒಳ್ಳೆಯದಾಗಿ ಬೆಳಿಲಿ ಅಂತ ಯಾಕೆಂದರೆ ನಾನು ಬೆಳೆದರೆ ಇನ್ನೂ ಹೆಚ್ಚೆಚ್ಚು ಸಮಾಜಮುಖಿ ಕೆಲಸಗಳನ್ನು ಮಾಡಬಹುದು Next. Uh, Next. Nominated my name for this award. I'm really grateful to all of them. May God bless them immensely. Thank you so much. Thank you. Thank you very much, ma'am. God bless you. Sadhoro. Ah, uh, next. Next. Let's get uh, ready for uh, our national anthem. Let me finish. Uh... प्लीज कम मैडम प्लीज आगे लात कर कौन प्लीज कम आई रिक्वेस्ट ऑल द एडवर्टाइजमेंट्स टू कम फॉर सो मेकिंग फास्ट मैडम फोटो चाहिए यार एलार सेंटर बनी प्लीज मी मंजू सर सर ಸ್ವಲ್ಪ சரியாタオル স্যার กรุณา बनी सर Yes, Pro Vice-Chancellor, not there. Madam Secretary. Notra bani, come closer. Over, mail, male location. Thank you. Good morning, everyone. Really elated to receive the award. Uh, nominated my name for this award. I'm really grateful to all of them. May God bless them immensely. Thank you so much. Thank you. Thank you very much, ma'am. God bless you. So, okay. so uh, this is my favorite.